ಸ್ನೇಹಿತರೆ, ಇದು ಚನ್ನಗಿರಿಯಲ್ಲಿ ನನ್ನ ಈ ಏರಿಯಾದಲ್ಲಿ ಎಲ್ಲಿ ನೋಡಿದ್ರು ಬರೀ ಅಡಿಕೆ ಅಡಿಕೆ ಅಡಿಕೆ, ಎಲ್ಲಿ ನೋಡಿದ್ರು ಬರೀ ಅಡಿಕೆನೆ. ಅದಕ್ಕೆ ಇಲ್ಲಿ ಅಡಿಕೆ ನಾಡು ಅಂತ ಹೇಳ್ತಾರೆ.
ಯಾವುದು? ಏ ಆ ಮಗದೇನಿ.
100% ಪ್ಯೂರ್ ಆಕ್ಸಿಜನ್ ಇಲ್ಲಿರೋದು, ಒಂಚೂರು ಮಿಕ್ಸೆಡ್ ಇಲ್ಲ. ಇವಾಗ ಫಾರೆಸ್ಟ್ ಏರಿಯಾ ಕಾಡ್ ಹತ್ರ ಹೋಗ್ತಾ ಇದೀವಿ. ನನ್ನ ತಮ್ಮ ಅವ್ರು ಕರ್ಕೊಂಡು ಹೋಗ್ತಾ ಇದಾರೆ, ಯಾಕೋ ಗೊತ್ತಿಲ್ಲ, ಏನಾದ್ರು ಮಾಡಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಇವರು. ಇಲ್ಲಿ ನೋಡಿ, ಇವರು ಒಳ್ಳೆ ಕಬ್ಬು ಕಬ್ಬು ಇರೋ ಕುರಿ ತರ ಇದೆ. ಬಾಪ್ರೆ, ಎಷ್ಟೊಂದ್ ಚಿಟ್ಟೆ ಇದೆ ನೋಡಿ. ನಾವು ಸಣ್ಣ ವಯಸ್ಸಲ್ಲಿದ್ದಾಗ ಚಿಟ್ಟೆನ ಹಿಡ್ದು ಹಿಡ್ದು ಆಟ ಆಡ್ತಾ ಇದ್ದೋ. ಸ್ನೇಹಿತರೆ, ಇದೇ ಕಾಡು. ಇದು ಕಾಡ್ಗೆ ಹೋಗೋಕ್ಕೂ ಸಿಮೆಂಟ್ ರೋಡ್ ಹಾಕಿದ್ದಾರೆ. ಅಡಿಕೆ ಅಂತ ಹೇಳಿದ್ರೆ ಇವ್ರದು ಇಲ್ಲಿದು ಬೆಳೆನೇ ಅಡಿಕೆ. ನನ್ನ ತಮ್ಮ ಇದು ಅಣ್ಣ ತರ ಕಾಣ್ತಾ ಇದ್ದಾನೆ, ನಾನೇ ತಮ್ಮ ತರ ಇದ್ದೀನಿ, ಆದ್ರೆ ನನ್ನ ತಮ್ಮ. ಕಾಡಲ್ಲಿ ಏನೇನು ಇರ್ಬೋದು ಅಂತ ಹೇಳಿ ಕೇಳ್ತೀನಿ.
ಆನೆಗಳಿದೆ, ಕರಡಿ ಇದೆ, ಚಿರತೆ ಇದೆ.
ಕರಡಿ ಇಲ್ಲಿ ಅತಿ ಹೆಚ್ಚಾಗಿ. ಗೈಸ್, ಈ ತರ ಮರದ ನೋಡಿದ್ರೆ ಆಲದ ಮರದ್ದು ಬಳ್ಳಿ ಇದು ಜೋಕಾಲಿ ಮುರಿದೋಗೋದಿಲ್ವಾ ಇದು? ಮುರಿದೋಗೋದಿಲ್ವಾ? ಬಾಪ್ರೆ, ಇದರ ಸವಾಸ ಬೇಡ, ಸಾಕು. ಇದರ ಆಟ ಆಟ ಆಡಿ ತುಂಬಾ ವರ್ಷ. ಗೈಸ್, ನಾನು ಚಿಕ್ಕವನಿದ್ದಾಗ ಇಲ್ಲಿ ಕಾಣ್ತಾ ಇದೆಯಲ್ಲ ಬಳ್ಳಿ, ಇದೇ ಬಳ್ಳಿ ಹಿಡ್ದು ನಾನು ಆಟ ಆಡಿಯೋದು. ಆದ್ರೆ ಜ್ಞಾಪಕ ಇಲ್ಲ. ನನ್ನ ತಮ್ಮ ಹೇಳ್ತಾನೆ ಆ ಥರ ಹೂ ಮುಡಿಸ್ತಾವನೋ ಏನೋ.
ಎಷ್ಟು ಎಷ್ಟು 4 ವರ್ಷ ಹಿಂದೆ, 4-5 ವರ್ಷ ಹಿಂದೆ ಬಂದಿದ್ಯಪ್ಪ.
4-5 ವರ್ಷ
5 ವರ್ಷ ಹಿಂದೆ ಬಂದು ಆಡ ಹೋಗಿದ್ಯಾ?
ಕರೆಕ್ಟ್. ಹಲಸಿನೇಣು ಹಲಸಿನೇಣು ತಿನ್ಬೇಕಾದ್ರೆ ಅವಾಗಲ್ವಾ?
ಆವಾಗ.
ಸ್ನೇಹಿತರೆ, ಇದು ನಮ್ಮ ಚಿಕ್ಕಪ್ಪ ಅವ್ರದ್ದು ತೋಟ. ಇದು 4 ಎಕರೆ ಇರೋದು. ಇದು ತೋಟ ಅಂತ ಹೇಳಿದ್ರೆ ಅಡಿಕೆ ತೋಟ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ ಹೇಳಿದ್ರೆ, ನಮ್ಮ ತೋಟದ ಹಳಸಿನ ಹಣ್ಣು
ಯಾ ಪಕ್ಕ
ಪಾಪ ಈ ಆಯ್ಕೆಗಳೇ ಈ ಕಡೆದು ಹಣ್ಣಾಗಿದೆ.
ಆ
ಸ್ಮೆಲ್ ಮಾತ್ರ ಸಖತ್ತಾಗಿದೆ. ಇವತ್ತು ಒಂದು ಸಾಧನೆ ಮಾಡಕ್ ಹೋಗ್ತಾ ಇದೀವಿ. ಮರದ ಪಗರುಸು. ಹಾ, ಹಣ್ಣಾಗಿದೆಯಾ?
ಸರಿ.
ಹಾ, ಅಲ್ಲಿ ಬಿದ್ದಿದೆ.
ಅಡಿಕೆ ನಾಡು ಚನ್ನಗಿರಿ.
ಸ್ನೇಹಿತರೆ, ಇವತ್ತಿನ ಪ್ರಯಾಣ ಪೂರಾ ಅಡಿಕೆಯ ನಾಡು. ನಿಮ್ ಕಣ್ಣು ಎಲ್ಲಿ ಗಂಟ ನೋಡ್ಬೋದು ಅಲ್ಲಿ ಗಂಟನೂ ಬರೀ ಅಡಿಕೆನೇ ಇದೆ. ಅಷ್ಟು ಮಟ್ಟಿಗೆ ಇಲ್ಲಿ ಅಡಿಕೆ ಇದೆ. ಇಲ್ಲಿ ಇದು ಮೊದಲನೇ ಬೆಳೆನೇ ಅಡಿಕೆ.
ಅಡಿಕೆ ಬಿಸ್ನೆಸ್.
ಅಡಿಕೆ ಬಿಟ್ರೆ ಜೋಳ ಹಾಕ್ತಾರೆ ಅಷ್ಟೇ, ಮೆಕ್ಕೆಜೋಳ. ಎಲ್ಲಿ ನೋಡಿದ್ರು ಹಚ್ಚ ಹಸಿರು, ಹಚ್ಚ ಹಸಿರು.
ಕಬೀರು
ಓಣಿಯೋ.
ನಿಂದರ್.